ಇಲ್ಲೊಬ್ಬ ವ್ಯಕ್ತಿ ಕೋಟಿ ಕೋಟಿ ಆಸ್ತಿಯನ್ನ ಬಿಟ್ಟು ಸನ್ಯಾಸತ್ವವನ್ನ ಸ್ವೀಕರಿಸಿದ್ದಾರೆ. ಎಸ್, ವ್ಯಾಮೋಹದ ಜೀವನವನ್ನ ತ್ಯಜಿಸಿ ಸಂಯಮದ ಕಡೆ ಪಯಣವನ್ನ ಬೆಳೆಸಿರುವ ವ್ಯಕ್ತಿ, ನೂರು ಕೋಟಿಯ ಒಡೆಯ ಈಗ ಏನೂ ಇಲ್ಲದ ಸನ್ಯಾಸಿ. ಯಾದಗಿರಿ ತಾಲೂಕಿನ ಸೈದಾಪುರ ಪಟ್ಟಣದ ನಿವಾಸಿಯ ನೈಜ ಕತೆ ಇದು. ದಿಲೀಪ್ ಕುಮಾರ್ ಧೋಕಾ ಜೈನ್ ದೀಕ್ಷೆ ಪಡೆದುಕೊಂಡಿರುವ ವ್ಯಕ್ತಿ. ಪತ್ನಿ ಮಕ್ಕಳನ್ನ ಬಿಟ್ಟು ಜೈನ ಮುನಿಯಾದ ದಿಲೀಪ್ ನೂರು ಕೋಟಿ ಆಸ್ತಿ, ಐಷಾರಾಮಿ ಬಂಗಲೆ, ಕಾರನ್ನ ತ್ಯಜಿಸಿ ಪತ್ನಿ ಮಕ್ಕಳನ್ನ ಬಿಟ್ಟು ಈಗ ಜೈನ ಮುನಿಯಾಗಿದ್ದಾರೆ. ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಿಕೊಂಡು ಊಟವನ್ನ ಮಾಡಬೇಕೀಗ. ಅಮೆರಿಕಾದಲ್ಲಿ ಮೆಡಿಸಿನ್ ಉತ್ಪಾದನಾ ವ್ಯವಹಾರ ಮಾಡ್ತಾ ಇದ್ರಂತೆ ದಿಲೀಪ್. ಕಳೆದ ಹನ್ನೆರಡು ವರ್ಷಗಳಿಂದ ಅಮೆರಿಕಾದಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ರು. ಬೆಂಗಳೂರಿನಲ್ಲೂ ಕೂಡ ಆಸ್ತಿ ಹೊಂದಿರುವ ದಿಲೀಪ್ ಧೋಕಾ ಇನ್ನು ಹದಿನಾಲ್ಕು ವರ್ಷ ಇದ್ದಾಗಲೇ ಜೈನ್ ದೀಕ್ಷೆ ಪಡೆಯಲು ಹೋಗಿದ್ರಂತೆ. ಆದ್ರೆ ಅಂದ್ರೆ ಅವರಿಗೆ ಹದಿನಾಲ್ಕು ವರ್ಷ ವಯಸ್ಸಾಗಿದ್ದಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಅವರ ಪೋಷಕರು ಒಪ್ಪದೇ ಇದ್ದಿದ್ದಕ್ಕೆ ವಾಪಸ್ ಬಂದಿದ್ರು. ಆದ್ರೆ ಈಗ ಬರೋಬ್ಬರಿ ನಲವತ್ನಾಲ್ಕು ವರ್ಷದ ಬಳಿಕ ಜೈನ ಸನ್ಯಾಸತ್ವವನ್ನ ಸ್ವೀಕರಿಸಿದ್ದಾರೆ. ಇವರಿಗೆ ಮೂರು ಜನ ಹೆಣ್ಣು ಮಕ್ಕಳು ಅನ್ನೋದು ಕೂಡ ಗೊತ್ತಾಗಿದೆ. ಮೂರು ಹೆಣ್ಣು ಮಕ್ಕಳು ಆ, ಹಾಗೆ ಪತ್ನಿಯನ್ನ ತ್ಯಜಿಸಿ ಈಗ ಜೈನ ಮುನಿಯಾದ ದಿಲೀಪ್ ಮಕ್ಕಳು ಪತ್ನಿಯನ್ನ ಒಬ್ಬಂಟಿಯಾಗಿ ಬಿಟ್ಟು ಸನ್ಯಾಸತ್ವ ದೀಕ್ಷೆಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ಜೈನ್ ದೀಕ್ಷೆ ಪಡೆದಿದ್ದಕ್ಕೆ ಕೊನೆಯದಾಗಿ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಕುಟುಂಬಸ್ಥರು ಹಾಗೆ ಸಂಬಂಧಿಕರು ಕೂಡ ಬೀಳ್ಕೊಟ್ಟಿದ್ದಾರೆ. ಸೈದಾಪುರ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಸಾರೋಟದಲ್ಲಿ ಮೆರವಣಿಗೆ ಕೂಡ ನಡೆದಿರುವಂಥದ್ದು. ಇನ್ನು ಮುಂದೆ ಐಷಾರಾಮಿ ಕಾರು ಬಿಟ್ಟು ನಡೆದುಕೊಂಡೇ ಓಡಾಡಬೇಕು. ಕಾಲಲ್ಲಿ ಪಾದರಕ್ಷೆ ಕೂಡ ಹಾಕಿಕೊಳ್ಳುವಂತಿಲ್ಲ. ಬರಿಗಾಲಲ್ಲಿ ಊರಿಂದ ಊರಿಗೆ ನಡೆದುಕೊಂಡೇ ಹೋಗಬೇಕು. ನೋಡಿ, ಐಷಾರಾಮಿ ಬಂಗಲೆ, ನೂರಾರು ಕೋಟಿ ಆಸ್ತಿ, ಕಾರು ಎಲ್ಲವನ್ನೂ ಕೂಡ ತ್ಯಜಿಸಿ, ಅದರಲ್ಲೂ ಪತ್ನಿ ಮಕ್ಕಳನ್ನ ತ್ಯಜಿಸಿ ದಿಲೀಪ್ ಎಂಬ ವ್ಯಕ್ತಿ ಈಗ ಜೈನ ಮುನಿಯಾಗಿದ್ದಾರೆ.
नौ दस ग्यारह बारह। नौ।